ಕಾಪು ತಾಲೂಕಿನಲ್ಲಿ ಉಸಿರಿಗಾಗಿ ಹಸಿರು ಕಾರ್ಯಕ್ರಮಕ್ಕೆ ತಹಶೀಲ್ದಾರ್ ಡಾಕ್ಟರ್ ಪ್ರತಿಭಾ ಅವರಿಂದ ಚಾಲನೆ ನೀಡಲಾಯಿತು. ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿಯವರ ಅಪೇಕ್ಷೆಯಂತೆ ಪರಿಸರ ಪ್ರೇಮಿಗಳ ಸಹಕಾರದೊಂದಿಗೆ ಕಾಪು ತಾಲೂಕಿನಾದ್ಯಂತ ಹಮ್ಮಿಕೊಳ್ಳಲಾಗಿರುವ ಉಸಿರಿಗಾಗಿ ಹಸಿರು ವಿನೂತನ ಕಾರ್ಯಕ್ರಮಕ್ಕೆ ತಹಶೀಲ್ದಾರ್ ಡಾಕ್ಟರ್ ಪ್ರತಿಭಾ ಆರ್ ಅವರು ಚಾಲನೆ ನೀಡಿದರು. ಪಾಂಗಾಳಗುಡ್ಡೆ ಚರ್ಚ್ ರೋಡ್ ಹಿರಿಯ ನಾಗರಿಕರ ವಿಶ್ರಾಂತಿಧಾಮ ಆಸರೆಯಲ್ಲಿ ಗಿಡಗಳನ್ನು ನೆಟ್ಟು ಸಾರ್ವಜನಿಕರಿಗೆ ಗಿಡಗಳನ್ನು ವಿತರಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮಕ್ಕೆ ಸಹಕರಿಸಿದ ಪೆನ್ವೆಲ್ ಸೋನ್ಸ್ ಜಯಪೂಜಾರಿ ಅವರನ್ನು ಗುರುತಿಸಿ ಗೌರವಿಸಲಾಯಿತು.
ಅಂಗೈಯಲ್ಲಿ ಜಗತ್ತಿನ ಅರಮನೆ ಕಟ್ಟುವಂತ ತವಕದಲ್ಲಿ ನಾವು ಇದ್ದೀವಿ. ಆದ್ರೆ ನಿನ್ನೆಗಳನ್ನು ನೆನಪು ಮಾಡಿಕೊಂಡೆ ನಾಳೆಗಳ ಸೂರ್ಯ ನಾವು ನಿರೀಕ್ಷೆ ಮಾಡಬೇಕಾಗ್ತದೆ. ಪ್ರಕೃತಿ ಯಾಕೆ ಬೇಕು? ಒಂದ್ ಕಡೆ ಬರೀತಾರೆ, ಕಾಡಿದ್ದರೆ ನಾಡು, ನಾಡಿದ್ದರೆ ನಾವು ಅಂತ ನಾವು ಕೇಳಿದ್ವಿ. ಹಾಗಾಗಿ ಇವತ್ತು ನೀವು ದೆಹಲಿಗೆ ಹೋದಾಗ ನಾನು 2 ದಿವಸ ಹೋದ್ರೆ ಒಂದೇ ದಿವಸ ಓಡಿ ಬರುವಂತ ಪರಿಸ್ಥಿತಿ. ಕಾರಣ ಏನು? ಅಲ್ಲಿರ್ತಕ್ಕಂಥ ಮರ ಮಟ್ಟು ಎಲ್ಲ ನಾಶ ಆಗಿದೆ. ಹಾಗಾಗಿ ತುಂಬಾ ವ್ಯತಿರಿಕ್ತ ಪರಿಣಾಮ ಜನರ ಜೀವನದ ಮೇಲೆ ಆಗ್ತಾ ಇದೆ. ಆದ್ರೆ ಇವತ್ತು ಇಲ್ಲಿ ನಾವು ಒಂದು ಉದಾಹರಣೆ ಕೊಟ್ಟರೆ ಒಂದು ಗಿಡ ನೆಟ್ಟರೆ ಸಾಕು, ಮತ್ತೆ ಅದನ್ನು ಪಂಚಾಯತ್ ಅಲ್ಲಿ ಪ್ರಮುಖರನ್ನು ಕರೆದು ಅದನ್ನು ಪೂಜಿಸುವಂತ ಕೆಲಸವನ್ನು ಮಾಡ್ತೀವಿ. ನಾವು ಸಣ್ಣಿರುವಾಗ.